ವೀಕ್ಷಕರಿಗೆಲ್ಲರಿಗೂ ಮುತ್ತಿನಂಥ ಮಾತು ಕಾರ್ಯಕ್ರಮದಲ್ಲಿ ಸುನೀತಾ ಮಾಡುವ ನಮಸ್ಕಾರಗಳು. ನಾನು ಪ್ರತಿ ಸಲ ನಿಮ್ಗೆ ಹೇಳ್ತಾ ಇರ್ತೀನಿ, ಒಳ್ಳೊಳ್ಳೆ ಕಲಾವಿದರನ್ನ ಹುಡ್ಕೊಂಡು ಹೋಗ್ತೀನಿ ನಾನು.
ಇವತ್ತು ನಾನು ಒಬ್ಬ ಕಲಾವಿದರನ್ನು ಭೇಟಿ ಆಗ್ತೀನಿ, ಕಲಾವಿದ ತಂಡವನ್ನು ಭೇಟಿ ಆಗ್ತೀನಿ. ಆ ತಂಡವನ್ನು ಪರಿಚಯಿಸಲಿಕ್ಕೆ ಬಂದಿದ್ದೀನಿ. ಬನ್ನಿ ವೀಕ್ಷಕರೇ, ನಾವು ಮುಂದೆ ಸಾಗೋಣ.
ಎಲ್ರಿಗೂ ನಮಸ್ಕಾರ.
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀವಿ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಹೆಸರು?
ಸಿದ್ದಪ್ಪಾಜಿ ಅಂತ.
ಸಿದ್ದಪ್ಪಾಜಿ. ನಿಮ್ಮ ಹೆಸರು ಸರ್?
ಹೌದು.
ಸ್ವಲ್ಪ ಜೋರಾಗಿ ಮಾತಾಡ್ಬೋದಾ? ಮಂಜುನಾಥ್. ನಿಮ್ಮ ಹೆಸರು? ಅಮೂಲ್ಯ. ನಿಮ್ಮ ಹೆಸರು? ನಿಸರ್ಗ. ದರ್ಶನ್. ಓಕೆ. ನಿಮ್ಮ ಹೆಸರು?
ಪ್ರಸಾದ್.
ಪ್ರಸಾದ್. ನಿಮ್ಮ ಹೆಸರು? ಅವ್ರು ಯಾಕೆ ಅಲ್ಲಿ ಕುತ್ಕೊಂಡ್ರು? ನಿಮ್ಮ ಹೆಸರು ಹೇಳ್ಬೋದಾ? ಮಾಲ್ತಿ. ಓಕೆ. ಸೊ ನಿಮ್ಗೆಲ್ರಿಗೂ ನಮಸ್ಕಾರ.
ನಮಸ್ತೆ ಮೇಡಮ್.
ಎಲ್ಲದಕ್ಕಿಂತ ಮುಂಚೆ ನಿಮ್ಮ ಕಲೆಗೆ ನನ್ನ ದೊಡ್ಡ ನಮಸ್ಕಾರ. ನೀವು ನಮ್ಮ ಕರ್ನಾಟಕದ ಕಲೆನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದೀರಾ.
Thank you madam.
ನೀವು ಕೊಡ್ತಕ್ಕಂಥ ಒಂದು ಕಲೆ ಏನಿದೆ ನಮ್ಮ ಸಂಸ್ಕೃತಿನ ಉಳಿಸ್ತಾ ಇದೆ ಇವತ್ತು. ಏನು ಹೇಳಕ್ ಇಷ್ಟಪಡ್ತೀರಾ? ನೀವು ಎಲ್ಲಿಯವರು?
ಮೇಡಮ್, ನಾವು ರಾಮನ್ ರಾಮನಗರದವರು.
ರಾಮನಗರ.
ಹೌದು
ಓಕೆ. ಮತ್ತೆ ಅಲ್ಲಿಂದ ಇಲ್ಲಿಗೆ ಹೇಗೆ ಪಯಣ?
ಮೇಡಮ್.
ಬೆಂಗಳೂರಿಗೆ ಎಲ್ಲಿ ಕರೀತಾರೋ ಅಲ್ಲಿ ಹೋಗ್ತೀರಾ?
ಬೆಂಗಳೂರು ಅಂದರೆ ಎಲ್ಲೆಲ್ಲಿ ಕಾರ್ಯಕ್ರಮಗಳು ಅಲ್ಲಿ ಕಾರ್ಯಕ್ರಮಗಳು ಮಾಡೋದು ನಮ್ಮ ಕರ್ತವ್ಯ.
ಓಕೆ ಓಕೆ. ನೀವು ಇದನ್ನೇ ವೃತ್ತಿಯಾಗಿ ಬಳಸ್ಕೊಂಡಿದ್ದೀರಾ ಹೇಗೆ?
ಹೌದು ಮೇಡಮ್, ಇದೇ ವೃತ್ತಿ.
ಇದೇ ವೃತ್ತಿ ನಿಮ್ಮದು.
ಹೌದು
ಆಮೇಲೆ ನೀವು ಹ್ಮ್, ಅಂದ್ರೆ ರಾಮನಗರದಿಂದ ಬೇರೆ ಯಾವ ಕಡೆ ಕರೆದ್ರು ನೀವು ಹೋಗ್ತೀರಾ ಅಲ್ವಾ?
ಹೌದು ಹೌದು ಮೇಡಮ್.
ಹಾ ಹಾ. ಎಷ್ಟು ವರ್ಷಗಳಿಂದ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ ಅಂತ?
ನಾವು ಜಾ ನಾವು ಸುಮಾರು ಒಂದು ಎಂಟು ಒಂಬತ್ತು ವರ್ಷದಿಂದ ಮಾಡ್ತಿದ್ದೀವಿ.
ಒಂಬತ್ತು ವರ್ಷ ಆಯ್ತು. ಎಷ್ಟು ಜನ ಇದ್ದೀರಾ ನಿಮ್ಮ ಟೀಮಲ್ಲಿ?
ನಮ್ಮ ಟೀಮಲ್ಲಿ ನಲ್ವತ್ತು ಜನ ಇದ್ದಾರೆ.
ನಲ್ವತ್ತು ಜನ.
ಹೌದು.
ಓ, ನಲ್ವತ್ತು ಜನ ಅಂತಂದ್ರೆ ಯಾವ್ಯಾವ ಆ, ಪ್ರದೇಶಕ್ಕೆ ಯಾರ್ಯಾರು ಹೋಗ್ತೀರಾ ಅಂತ ಅಂದ್ಬಿಟ್ಟು ನೀವೇ ಡಿಸೈಡ್ ಮಾಡ್ಕೊಳ್ತೀರಾ?
ನಮ್ಮ ಓನರು ಡೊಳ್ಚಂದ್ರು ಅಂತ, ಅವರೇ ಎಲ್ಲ ನಿರ್ಧಾರ ಮಾಡೋದು, ಅವರೇನೆ ಪೂರ್ತಿ ಅವ್ರದ್ದೇನೆ ಇನ್ಚಾರ್ಜ್ ಎಲ್ಲ.
ಹಾ, ಓಕೆ ಓಕೆ, ಹಾಗೆ. ಮತ್ತೆ ಇಲ್ಲಿಗೆ ನೀವು ಇವತ್ತು ಬಂದಿದ್ದಾ?
ಹೌದು ಮೇಡಮ್, ಮಾರ್ನಿಂಗ್.
ಓಕೆ ಓಕೆ. ಇದು ಡೊಳ್ಳುನ ಇದು ಎಲ್ಲಿ ತಯಾರು ಮಾಡ್ತಾರೆ ಅಂತ ಏನಾದ್ರು ಗೊತ್ತಿದೆಯಾ ನಿಮಗೆ?
ಮೇಡಮ್, ಇದು ಶಿವಮೊಗ್ಗದಿಂದ ಇದು ಮರ, ಶಿವನ ಮರನ ಕಟ್ ಮಾಡಿ ಒಳ ಮಾಡ್ತಾರೆ.
ಹಾ
ಅಲ್ಲಿಂದ ತಂದು ನಾವು ಚರ್ಮಗಳ ಹಾಕ್ತೇವೆ. ಮೇಕೆ ಚರ್ಮನ ನಾವು ತಯಾರು ಮಾಡಿ ಮಾಡೋದು.
ಹಾ, ನೀವೇ ಮಾಡ್ತೀರಾ ಹಾಗಾದ್ರೆ?
ಹೌದೌದು.
ಓಕೆ. ಅದನ್ನ ತಯಾರು ಮಾಡ್ತಕ್ಕಂಥ ಘಟಕ ನಿಮ್ಮಲ್ಲಿ ಇದೆಯಾ?
ಇಲ್ಲ, ಘಟಕ ಅಂದರೆ ಅದೆಲ್ಲ ಕೈಯಲ್ಲೇ ಮೇಡಮ್. ಅದಕ್ಕೇನು ಮಿಷಿನ್ ಗಿಷಿನ್ ಏನಿಲ್ಲ, ನಾವು ಕೈಯಲ್ಲೇ ಮಾಡೋದು.
ಕೈಯಲ್ಲೇ ಮಾಡೋದು? ಏನೂ ಇಲ್ಲ. ಓ, ಮತ್ತದು ಇದು ಹೊಡಿತಾ ಹೊಡಿತಾ ಇದು ಲೂಸ್ ಆಗತ್ತಾ ಚರ್ಮ?
ಹಾಂ ಮೇಡಮ್, ಚರ್ಮ ಲೂಸ್ ಆದಾಗ ಇದು ಹಗ್ಗ ನಾವು ಟೈಟ್ ಮಾಡ್ತೀವಿ.
ಹಾ ಹಾ, ಹಗ್ಗನ್ ಟೈಟ್ ಮಾಡ್ಕೊಳ್ತೀರಾ?
ಇಲ್ಲ, ಈ ಹಗ್ಗ ಟೈಟ್ ಮಾಡ್ತೀವಿ. ಇದು ಲೂಸ್ ಮಾಡೋದು, ಟೈಟ್ ಮಾಡೋದು, ಈ ಥರ ಮಾಡಿದ್ರೆ ಸೌಂಡ್ ಬರ್ತದೆ ಅದು.
ಹಾ ಹಾ, ಓಕೆ. ಹಾ ಹಾ ಹಾ, ಓಕೆ. ನೀವು ವಾವ್, ಎಷ್ಟು ಚೆನ್ನಾಗಿ ಸುಸ್ತಾಗ್ಬಿಟ್ಟಿದೆ ಅನ್ಸುತ್ತೆ. ನೀವು ಅವಾಗ್ಲಿಂದ ಆ, ನಮ್ಮ ವಿಡಿಯೋಗೋಸ್ಕರ ನೀವು ಇಷ್ಟೆಲ್ಲ ಕುಣಿದ್ರಿ, ತುಂಬಾ thanks. ನೀವೆಲ್ಲ ಐಸ್ ಕ್ರೀಮ್ ತಿಂತಿದ್ದೀರಾ, ತಿನ್ನಿ, ಓಕೆನಾ? ಮತ್ತೆ ನಿಮ್ ನೀವು ಯಾಕೆ ಈ ಕಲೆನ ಚೂಸ್ ಮಾಡಿದ್ರಿ ಅಂತ ಹೇಳ್ಬೋದಾ?
ಮೇಡಮ್, ಇವಾಗ ಎಲ್ಲ ಕಲೆ ಎಲ್ಲ ನಶಿಸಿ ಹೋಗ್ತಿದೆ.
ಹಾ,
ಕೆಲವು ಕಲೆಗಳು ಮಾತ್ರ ಉಳ್ಕೊಂಡಿದೆ. ಆ ಕಲೆಯಲ್ಲಿ ಒಂದು ಡೊಳ್ಳು ಕುಣಿತ ಒಂದು ಗಂಡು ಕಲೆ.
ಹೌದು.
ಇದು ಪುರಾತನ ಕಾಲದಿಂದ ಬಂದಿರೋದ್ರಿಂದ ನಮ್ಮ ಓನರು ಚಂದ್ರು ಅಂತ ನಮ್ಮೂರವರೇನೆ, ಅವ್ರ ಕಡೆಯಿಂದ ನಾವು ಕಲ್ತು ಇದನ್ನ ನಾವು ಅವ್ರ ಜೊತೆನೇ ಪಾಲಿಸ್ತಾ ಇದ್ದೀವಿ
ಹಾ ಹಾ ಹಾ, ಹೌದಾ? Okay okay. ಅಂದ್ರೆ ನೀವು ವೃತ್ತಿ ಅಂತ ಅನ್ ಅನ್ಕೊಂಡೇ ಮಾಡ್ತಾ ಇದ್ದೀರಾ ಇದನ್ನ?
ಮೇಡಮ್. ವೃತ್ತಿನೇ ಪ್ಯಾಷನ್ನು, ಈಗಿನ ಪ್ಯಾಷನ್ನು.
ವೃತ್ತಿ ಒಂಥರ ಕಲೆನ ಉಳಿಸ್ತಾ ಇದ್ದೀರಾ ಅಲ್ಲ, ಪ್ಯಾಷನ್ ಕೂಡ. ಹೌದೌದು. ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ? ಯಾಕಂದ್ರೆ ಡೊಳ್ಳು ಕುಣಿತ ಅನ್ನೋದು ನನಗೆ ಭೂಮಿಕಾ ಅನ್ನೋದೊಂದು ಟೀಮ್ ಇದೆ ಜಿ ಕೆ ವಿ ಕೆ ಯೂನಿವರ್ಸಿಟಿನಲ್ಲಿ.
ಹಾಂ
ಅವರು ಡೊಳ್ಳು ಕುಣಿತನ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ನಿಮ್ಮ ಕಲೆನ ಪ್ರೋತ್ಸಾಹಿಸ್ತೀನಿ, ಕಲೆಗೆ ಬೆಲೆ ಕೊಡ್ತೀನಿ, ಆದ್ರಿಂದ ನಾನು ನಿಂತೆ. ನಾನು ಇಲ್ಲ ಅಂತಂದ್ರೆ ಮುಂದೆ ಹೋಗ್ಬೋದಿತ್ತು.
ಹಾಂ,
ಶಾಪ್ ಕೂಡ ತುಂಬಾ ಚೆನ್ನಾಗಿ ಇವತ್ತೇ ಇನಾಗ್ರೇಷನ್ ಆಗಿದೆ.
ಓಪನಿಂಗು.
ಅದಕ್ಕೆ ಒಳ್ಳೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಿಮ್ಮನ್ನ ಕರೆದಿದ್ದಾರೆ. ಅದು.
ನೀವೆಲ್ಲ ಏನ್ ಮಾಡ್ತಿದ್ದೀರಾ? ಓದ್ತಾ ಇದ್ದೀರಾ? ಓದ್ತಾ ಇದ್ದೀರಾ? ಫಸ್ಟ್ ಪಿ ಯು ಸಿರಾ? Wow, super. ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಹೇಳ್ತಾರಲ್ಲ, ಅದಕ್ಕೆ ನೀವೇ ಒಂದು ಉದಾಹರಣೆ ಅಲ್ವಾ? ಓಕೆ, ಹೇಗೆ ಎಜುಕೇಶನ್ ಮತ್ತೆ ಇದನ್ನ ನೀವು ಎರಡನ್ನೂ ಕಂಬೈನ್ ಮಾಡ್ಕೊಂಡು ಹೇಗೆ ನೀವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ ಅಂತ, ಕಷ್ಟ ಆಗೋದಿಲ್ವಾ?
ಅಂದ್ರೆ ರಜೆ ಇದ್ದಾಗ ಮಾತ್ರ ಬರ್ತೀವಿ, ಇಲ್ಲ ಅಂದ್ರೆ ಕಾಲೇಜ್ಗೆ ಹೋಗ್ತೀವಿ.
ಹಾ, ಓಕೆ.
ಇವಾಗ ಎಕ್ಸಾಮ್ ಮುಗೀತಲ್ವಾ, ಹಾಲಿಡೇ ಕಾಲೇಜ್, ಅದಕ್ಕೆ ಬಂದಿರೋದು.
ಹ್ಮ್ ಕಾಲೇಜ್ ಹಾಲಿಡೇಸಾ?
ಹಾ,
ಅದಕ್ಕೋಸ್ಕರ ಬಂದಿರೋದಾ? ಓಕೆ ಓಕೆ. ಆಮೇಲೆ ನೀವು ಎಷ್ಟನೇ?
ಫಸ್ಟ್ ಪಿ ಯುನೇ ನಾವು ನಾಲ್ಕು ಜನನು ಅಷ್ಟೇ.
ನೀವಿಬ್ರು ನಾಲ್ಕು ಜನ ಫಸ್ಟ್ ಪಿ ಯು ಸಿ.
ಹಾ.
ಓ, ನಿಮ್ದೆಲ್ಲ ಒಂದು ಟೀಮ್. ನೀವು
ಓದ್ತಾ ಇಲ್ಲ ಮೇಡಮ್.
ನೀವು ಓದ್ತಾ ಇಲ್ಲ, ಬಟ್ ಇದನ್ನ ಕಲೆನ ಉಳಿಸ್ತಾ ಇದೀರಲ್ಲ, ಸಾಕಲ್ಲ ಅಲ್ವಾ? ನಿಜ ನಿಜ. ಮತ್ತೆ ನಿಮ್ಮ ಎಜುಕೇಶನ್ ಮುಂದೆ ಕಂಟಿನ್ಯೂ ಮಾಡ್ಬೇಕು ಅಂತ ಇದ್ದೀರಾ ಅಥವಾ ಹೇಗೆ? ಹಾ, ಮಾಡ್ಬೇಕು. ಅದ್ರ ಜೊತೆಗೆ ಡೊಳ್ಳು ಕುಣಿತನ ಮಾಡ್ಬೇಕು ಅಂತ ಇಷ್ಟ ಇದೆ ಅಲ್ವಾ? ನೀವು ನಿಮ್ ಶಾಪ್ ಓಪನಿಂಗ್ ಇವತ್ತು, ಯಾಕೆ ಡೊಳ್ಳು ಕುಣಿತನ ಆಯ್ಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ?
Why because no
For uh, Karnataka people, no, they prefer more uh, of Karna- uh, Kannada style. So that is why we always, wherever we open a store in Bangalore, we always keep Dollu Kunitha as our uh, no, opening ceremony.
To Manju.
Yeah, yeah, yeah.
Okay, so ನಿಮ್ಗೆ ಇದು ತುಂಬಾ ಖುಷಿ ಕೊಟ್ಟಿತ್ತಾ ಇವರು ಮಾಡಿರ್ತಕ್ಕಂಥ act?
Yeah, yeah, because now this is this is like our lucky uh, uh, this thing. So whenever we have a new store opening, we always keep them as the uh, opening ceremony.
Oh nice.
Yeah.
Okay, ಅಂದ್ರೆ ಪ್ರತಿ ಸಲನೂ ನಿಮ್ಮ ಶಾಪ್ ಓಪನ್ ಆದಾಗ ಇವರನ್ನ ನೀವು ಅಪ್ರೋಚ್ ಮಾಡಿ ಡೊಳ್ಳು ಕುಣಿತಾನೆ ನೀವು ಆ, ಮಾಡಿಸ್ತೀರಾ?
Yes, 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 yes,
ಓ, ಇದೊಂದು ಒಳ್ಳೆ ಒಂದು ಸಂಗತಿ ನಿಮ್ಮ ಆ, ತಿಳ್ಕೊಂಡಿರತಕ್ಕಂಥದ್ದು.
yes.
ಆ, ಧನ್ಯವಾದ ಸರ್. ನಮ್ಮ ಸಂಸ್ಕೃತಿನ, ನಮ್ಮ ಒಂದು ಕಲೆನ ನೀವು ಶಾಪ್ ಓಪನಿಂಗ್ ಅಲ್ಲೂ ಕೂಡ ನೀವು ತೋರಿಸ್ತಾ ಇದ್ದೀರಾ ಅಂತಂದ್ರೆ ನಾವು ಅದನ್ನ ಖುಷಿ ಪಡ್ಬೇಕು.
Thank you.
ನಿಮ್ಮಂತವ್ರು ಹತ್ತು ಕಲಾವಿದರು ಉಟ್ಕೊಂಡ್ರು ನಮ್ಮ ಡೊಳ್ಳು ಕಲಾವಿದರಿಗೆ ಆ, ತುಂಬಾ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ಅವ್ರು ಮಾಡ್ತಿರೋ ಕೆಲ್ಸಕ್ಕೆ ಇನ್ನೂ ಹುಮ್ಮಸ್ ಬರತ್ತೆ ಅಂತ ನನ್ನ ಒಂದು ಅಭಿಪ್ರಾಯ.
Sure, sure.
ಧನ್ಯವಾದಗಳು.
Thank you, thank you, thank you.
Sir. ನಿಮ್ಗೂ ಕೂಡ, ನಿಮ್ಮೆಲ್ಲರಿಗೂ ಕೂಡ ನಂಗೆ ಧನ್ಯವಾದ. ಯಾಕಂದ್ರೆ ನಿಮ್ಮ ಡ್ಯಾನ್ಸ್ ಏನು ಡೊಳ್ಳು ಕುಣಿತ ಏನಿದೆ, ಡ್ಯಾನ್ಸ್ ಅಂತ ಹೇಳಲ್ಲ, ಡೊಳ್ಳು ಕುಣಿತ ಅಂತಾನೆ ಹೇಳ್ತೀನಿ. ಅದನ್ನ ನೋಡಿ ನಂಗೆ ತುಂಬಾ ಖುಷಿ ಆಯ್ತು.
Thank you madam.
ಇನ್ನೊಮ್ಮೆ ಪುರ್ಸೊತ್ತಲ್ಲಿ ಸಿಕ್ಕಿ ಮಾತಾಡೋಣ, ನಿಮ್ ಬಗ್ಗೆ ಇನ್ನೂ ತಿಳ್ಕೊಳ್ಳೋಣ. ಡೊಳ್ಳು ಬಗ್ಗೆ ಮಾತಾಡ್ತಕ್ಕಂಥ ವಿಷಯಗಳು ತುಂಬಾ ಇದೆ. ಒಂದೆರಡು ನಿಮಿಷದಲ್ಲಿ ಮಾತು ಮುಗಿಸುವಂತ ವಿಷಯ ಅಲ್ಲ ಇದು. ಯಾಕಂದ್ರೆ ಅಷ್ಟು ಒಂದು ದೊಡ್ಡ ಒಂದು ನಮ್ದು ಕಲೆ ಕರ್ನಾಟಕದ್ದು. ಅದನ್ನ ನಾವು ಇನ್ನೂ ಹೆಚ್ಚಾಗಿ ತೋರ್ಸೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಧನ್ಯವಾದಗಳು ನಿಮ್ಗೆಲ್ಲರಿಗೂ.
Thank you madam.
Thank you, thank you.